ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಮೇಷರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿಯಾದಂತಹ ಕುಜಗ್ರಹ ಅಷ್ಟಮ ಸ್ಥಾನ ಸ್ವರಾಶಿ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹ ಬುಧ ಗ್ರಹದೊಂದಿಗೆ ಸಂಯೋಗಗೊಂಡು ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಬುಧ ಗ್ರಹ ಮತ್ತು ಕುಜಗ್ರಹದ ಪ್ರಭಾವದಿಂದ ನಿಮ್ಮ ಮೈಂಡ್ ಸೆಟ್ ಇರಲಿದೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಸೂರ್ಯಗ್ರಹ ಸಪ್ತಮದಿಂದ ವೀಕ್ಷಣೆ ಮಾಡೋದ್ರಿಂದ, ಶುಕ್ರಗ್ರಹ ಸಪ್ತಮದಿಂದ ನಿಮ್ಮ ಜನ್ಮರಾಶಿಯನ್ನ ಸೂರ್ಯಗ್ರಹದೊಂದಿಗೆ ವೀಕ್ಷಣೆ ಮಾಡೋದ್ರಿಂದ ಈ ಗ್ರಹಗಳ ಪ್ರಭಾವ ನಿಮ್ಮ ಮೈಂಡ್ಸೆಟ್, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇರಲಿದೆ. ಕುಜಗ್ರಹ ಅಷ್ಟಮದಲ್ಲಿ ಸಂಚರಿಸ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕಷ್ಟವಾಗುತ್ತೆ. ಕಷ್ಟವಾದರೂ ಬಹಳ ಧೈರ್ಯದಿಂದ, ಅಂದರೆ will power ಇರುತ್ತೆ, ಧೈರ್ಯದಿಂದ ಮುಂದುವರಿಯುವಂತೆ ಇಲ್ಲಿ ಕುಜನ ಪ್ರಭಾವ ಇರುತ್ತೆ. ಬುಧಗ್ರಹದೊಂದಿಗೆ ಕುಜ ಸಂಚರಿಸೋದ್ರಿಂದ ಬಹಳ ಸ್ಟ್ರಾ ಸ್ಟ್ರಾಟಜಿಕ್ ಮೈಂಡ್ ಇರುತ್ತೆ ನಿಮಗೆ. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಈ ರೀತಿ ಪ್ಲ್ಯಾನನ್ನು ಮಾಡ್ತೀರಾ. ಮತ್ತು ಈ ಗ್ರಹಗಳು ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ, ಅಷ್ಟಮ ಅಂದರೆ ರಹಸ್ಯ, ಕಷ್ಟ, ನಷ್ಟ ಸ್ಥಾನವೂ ಆಗಿರೋದ್ರಿಂದ ಇದ್ದಕ್ಕಿದ್ದಂತೆ ಕೆಲವು ಸಮಸ್ಯೆಗಳು ನಿಮಗೆ ಬರಬಹುದು, ಇದ್ದಕ್ಕಿದ್ದಂತೆ ಘಟನೆಗಳು ನಡಿಬಹುದು. ಅಷ್ಟಮ ಅಂದರೆ ಅದು ಶುಭ ಸ್ಥಾನ ಅಲ್ಲ. ಹಾಗಿರೋದ್ರಿಂದ ಇಲ್ಲಿ ಈ ಆರೋಗ್ಯದಲ್ಲಿ ಏರುಪೇರು ಆಗುವಂತಹ ಸಾಧ್ಯತೆಯೂ ಬ ಇರಬಹುದು. ಈ ರೀತಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ತೃತೀಯ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ, ಷಷ್ಠ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ಅಷ್ಟಮದಲ್ಲಿ ಕುಜಗ್ರಹದೊಂದಿಗೆ ಸಂಚರಿಸೋದ್ರಿಂದ ಗುಪ್ತ ಸತ್ ಶತ್ರುಗಳಿಂದ ಬಾಧೆ. ಎಲ್ಲರ ಜೀವನದಲ್ಲಿ ಈ ಈ ಥರ ಇದ್ದೇ ಇರ್ತಾರೆ. ಅಂದರೆ ಹಿಡನ್ ಎನಿಮೀಸ್ ಯಾವಾಗಲೂ ಬಾಧೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಅಂದರೆ ಕೆಲವು ಸಂದರ್ಭದಲ್ಲಿ ಹತ್ತಿರದಲ್ಲೇ ಇದ್ದರೂ ಗೊತ್ತಾಗೋದಿಲ್ಲ. ತೃತೀಯ ಸ್ಥಾನಾಧಿಪತಿ ಒಡ ಹುಟ್ಟಿದವರು ಅಂದರೆ ನಿಮ್ಮ ಸಹೋದರ ಸಂಬಂಧದಲ್ಲಿಯೂ ಏನಾದರೂ ಕಿರಿಕಿರಿ ಆಗಬಹುದು. ಹತ್ತಿರದವರೇ ನಿಮಗೇನಾದರೂ ಗುಪ್ತವಾಗಿ ಸಮಸ್ಯೆಗಳನ್ನು ನೀಡಬಹುದು. ಈ ರೀತಿ ಈ ಒಂದು ಮಾಸದಲ್ಲಿ ಈ ರೀತಿ ಪ್ರಭಾವ ಇರುತ್ತೆ. ಮುಖ್ಯವಾಗಿ ಯಾವ ವಿಷಯಗಳ ಬಗ್ಗೆ ಅಷ್ಟಮದಲ್ಲಿ ನೀವು ಫೋಕಸ್ ಮಾಡುವಂತೆ ನಿಮ್ಮ ಮೈಂಡ್ಸೆಟ್ ಇರುತ್ತೆ ಅಂದರೆ, ಇನ್ಸೂರೆನ್ಸ್ ಬಗ್ಗೆ ನೀವು ಫೋಕಸ್ ಮಾಡ್ತೀರಾ. ಅಂದರೆ ಹಳೆಯ ವಿಷಯ, ಹಳೆಯ ಒಂದು ಇನ್ಸೂರೆನ್ಸ್ಗಳಾದರೂ ಆಗ್ಬೋದು ಅಥವಾ ಹೊಸದಾಗಿ ಆರಂಭಿಸುವಂತಹ ವಿಷಯಗಳಾದರೂ ಆಗ್ಬೋದು. ಹೆಚ್ಚಾಗಿ ಇನ್ಸೂರೆನ್ಸ್ ಬಗ್ಗೆ ಫೋಕಸ್ ಮಾಡುವಂತೆ ಇಲ್ಲಿ ಅಷ್ಟಮದಲ್ಲಿ ಈ ಗ್ರಹಗಳ ಪ್ರಭಾವ ಇರಲಿದೆ. ಸಪ್ತಮದಿಂದ ಸೂರ್ಯಗ್ರಹ ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ ಬಹಳ ಎತ್ತರದ ನಿಲುವಿರುತ್ತೆ. ಅಂದರೆ ಹೈಯರ್ ವಿಷನ್ ಏನು ಇರುತ್ತೆ ಅದರ ಸಂಘರ್ಷಗಳು ನಿಮ್ಮೊಳಗೆ ಆಗ್ತಾ ಇರುತ್ತೆ. ಅಂದರೆ ಬಹಳ ಒಂದು ಎತ್ತರದ ನಿಲುವು ಇದ್ದಾಗ ಅವುಗಳನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ಇತರ ವಿಷಯಗಳೊಂದಿಗೆ ಅಥವಾ ಪಾರ್ಟ್ನರ್ ಜೊತೆ ಆಗ್ಬೋದು, ಕುಟುಂಬದವರೊಂದಿಗೆ ಆಗ್ಬೋದು, ಇವುಗಳ ನಡುವೆಯೇ ಸಂಘರ್ಷಗಳು ಆಗ್ತಾ ಇರುತ್ತೆ. ಬಹಳ ಕಷ್ಟವೂ ಆಗಬಹುದು. ಇದರ ಬಗ್ಗೆ ಯೋಚಿಸುವಾಗ ನಿಮಗೆ ಈ ರೀತಿ ಎತ್ತರದ ನಿಲುವನ್ನು ನೀವು ಹೊಂದಿರುವಂತೆ ಇಲ್ಲಿ ಸೂರ್ಯನ ಪ್ರಭಾವ ಇರಲಿದೆ. ಯಾಕೆ ಸೂರ್ಯಗ್ರಹ ನೀಚ ಆದರೂ ಇಲ್ಲಿ ಈ ರೀತಿ ಫಲವನ್ನು ನೀಡ್ತಾರೆ ಅಂದರೆ, ಸೂರ್ಯನಿಗೆ ಸೂರ್ಯ ಸಪ್ತಮದಲ್ಲಿ ನೀಚ ಆದರೂ ನಿಮ್ಮ ಜನ್ಮರಾಶಿ ಸೂರ್ಯಗ್ರಹಕ್ಕೆ ಉಚ್ಚ ರಾಶಿ ಆಗುತ್ತೆ. ಹಾಗಾಗಿ ಸೂರ್ಯನ ಪ್ರಭಾವ ಹೀಗಿರುತ್ತೆ. ಶುಕ್ರಗ್ರಹದೊಂದಿಗೆ ಈ ಗ್ರಹ ನೀಚಭಂಗ ಆಗಿ ಸಪ್ತಮದಲ್ಲಿ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳು ವಿಭಿನ್ ವಿಭಿನ್ನವಾಗಿ ಅಂದರೆ ಸಕ್ಸಸ್ಸನ್ನು ನೀಡುವ ಮಾರ್ಗಗಳಿರುತ್ತೆ. ಅಂದರೆ ನಿಮ್ಮ ಕೆಲಸ ಈಗ ಒಬ್ಬ ವ್ಯಕ್ತಿಯೊಂದಿಗೆ ಆಗಬೇಕು ಅನ್ನುವಂತಿದ್ದರೆ ಮುಖ್ಯ ಕೆಲಸ ಒಬ್ಬ ವ್ಯಕ್ತಿಯೊಂದಿಗೆ, ಒಬ್ಬ ಪುರುಷನೊಂದಿಗೆ ಏನೋ ಕೆಲಸ ಇರುತ್ತೆ, ಒಂದು ಕುಟುಂಬ ಅಂತಲೇ ಅಂದುಕೊಳ್ಬಹುದು. ಆಗ ಆ ವ್ಯಕ್ತಿ ವ್ಯಕ್ತಿಯೊಂದಿಗೆ ನೇರವಾಗಿ ನೀವು ಮಾತಾಡಿದಾಗ ಕೆಲಸ ಆಗದೇ ಇರ್ಬೋದು. ಆದರೆ ಅವರ ಪತ್ನಿಯ ಮೂಲಕ ನೀವು ಈ ವಿಷಯವನ್ನು ಮುಂದುವರಿಸಿದಾಗ ನಿಮ್ಮ ಕೆಲಸ ಆಗ್ಬೋದು. ಈ ರೀತಿ ಈ ಗ್ರಹಗಳ ಸಂಯೋಗ, ಶುಕ್ರಗ್ರಹ ಸೂರ್ಯಗ್ರಹದ ಸಂಯೋಗ ನೀಚ ಭಂಗವಾಗಿ ಯೋಗವನ್ನು ಈ ರೀತಿ ನೀಡುತ್ತವೆ. ಅಂದರೆ ಈ ರೀತಿ ಗ್ರಹಗಳು ಈ ರೀತಿ ಫಲವನ್ನು ನೀಡುವಾಗ ಇದು ಒಂದು ವ್ಯಕ್ತಿಯ ಅಥವಾ ಒಂದು ಸಂಸ್ಥೆ ಈ ರೀತಿ ಬಂದಾಗ ಈ ರೀತಿ ವಿಭಿನ್ನವಾಗಿ ಬೇರೆ ಮಾರ್ಗಗಳಲ್ಲಿ ಗ್ರಹಗಳು ಸಕ್ಸಸ್ಸನ್ನು ನೀಡುತ್ತವೆ. ಮತ್ತು ಶುಕ್ರಗ್ರಹ ಸಪ್ತಮದಿಂದ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಇಲ್ಲಿ ಆಕರ್ಷಕವಾದಂತಹ ಒಂದು ಪ್ರಭಾವ ನಿಮ್ಮ ಪರ್ಸ್ನಾಲಿಟಿ ಮೇಲೆ ಶುಕ್ರನ ಪ್ರಭಾವ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಮತ್ತು ನೀವು ಬ್ಯೂಟಿ ಆಗ್ಬೋದು, ಅಲಂಕಾರಿಕ ವಿಷಯಗಳಿಗಾಗ್ಬೋದು, ಇವುಗಳಿಗೆ ಹೆಚ್ಚು ಇಲ್ಲಿ ಮಹತ್ವ ಕೊಡುವಂತೆ ಶುಕ್ರನ ಪ್ರಭಾವ ಇರುತ್ತೆ. ಆದರೆ ಸೂರ್ಯಗ್ರಹ ಶುಕ್ರನೊಂದಿಗಿರುವ ಇರೋದ್ರಿಂದ, ಸಂಚಾರ ಆಗ್ತಾ ಇರೋದ್ರಿಂದ ಈ ವಿಷಯಗಳ ನಡುವೆಯೇ ನಿಮ್ಮೊಳಗೆ ಸಂಘರ್ಷಗಳು ಆಗುತ್ತೆ. ಗೌರವ ಗೌರವಕ್ಕಾಗಿ ನೀವು ಅಂದರೆ ಪ್ರಯತ್ನಿಸ್ತೀರಾ. ಈ ರೀತಿ ಇಲ್ಲಿ ಶುಕ್ರನ ಪ್ರಭಾವ, ಸೂರ್ಯನ ಪ್ರಭಾವ ಇರಲಿದೆ. ಶುಕ್ರಗ್ರಹ ಸಪ್ತಮದಲ್ಲಿ ದ್ವಿತೀಯಾಧಿಪತಿ, ಕುಟುಂಬ ಸ್ಥಾನಾಧಿಪತಿ, ವಾಕ್ಸ್ಥಾನಾಧಿಪತಿಯಾಗಿ ಸಪ್ತಮದಲ್ಲಿ ಸ್ವರಾಶಿ ತುಲಾರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಫೋಕಸ್ ಅಂದರೆ ಯಾವ ಕಡೆಗಿರುತ್ತಂದರೆ ವ್ಯಾಪಾರ, ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು, ಸ್ವಕಾರ್ಯಗಳ ಮೇಲೆಯೂ ವ್ಯವಹಾರದ ಮೇಲೆ ಹೆಚ್ಚಾಗಿ ಇರಲಿದೆ. ಧನಾಭಿವೃದ್ಧಿಗೆ ಕುಜಗ್ರಹ ಲಾಭಸ್ಥಾನವನ್ನು, ಧನಸ್ಥಾನವನ್ನು, ತೃತೀಯ ಸ್ಥಾನವನ್ನು ಅಷ್ಟಮ ಸ್ಥಾನದಿಂದ ರಾಶ್ಯಾಧಿಪತಿಯಾಗಿ ವೀಕ್ಷಣೆ ಮಾಡಲಿದ್ದು ಮತ್ತು ಧನಸ್ಥಾನಾಧಿಪತಿಯಾಗಿ ಶುಕ್ರಗ್ರಹ ಸಪ್ತಮದಿಂದ ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಧನಾಭಿವೃದ್ಧಿಗೆ ಪ್ರಯತ್ನವನ್ನು ಪಡ್ತೀರಾ, ಬರುವ ಲಾಭಕ್ಕಾಗಿ ಹೆಚ್ಚು ಪ್ರಯತ್ನವನ್ನು ಪಡ್ತೀರಾ. ಈ ಮಾಸದಲ್ಲಿ ಶುಕ್ರನ ಪ್ರಭಾವದಿಂದ ಕೆಲವು ಒಳ್ಳೆಯ ವಿಷಯಗಳು ನಡೆಯುತ್ತೆ. ಮತ್ತು ಈ ಮಾಸದಲ್ಲಿ ಶುಕ್ರ ಸಪ್ತಮದಲ್ಲಿರೋದ್ರಿಂದ, ಸಂಚಾರ ಆಗೋದ್ರಿಂದ ವಿವಾಹದ ಬಗ್ಗೆ ಯೋಚಿಸ್ತೀರಾ. ವಿವಾಹ ಆದವರಿಗೆ ಈಗೋ ಕ್ಲಾಶಸ್ ಆಗಬಹುದು. ಯಾವ ರೀತಿ ಅಂದರೆ ನಿಮ್ಮ ಸಂಬಂಧದಲ್ಲಿ ರೀಚೆಕ್ ಮಾಡಿಕೊಳ್ಳುವಂತೆ, ಅಂದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಪತಿ ಪತ್ನಿ ನಡುವೆ ಏನ ಭಿನ್ನಾಭಿಪ್ರಾಯಗಳು ಬಂದಾಗ ನಾನು ಮದುವೆ ಆಗಬಾರ್ದಾಗಿತ್ತು, ಸರಿಯಾದ ನಿರ್ಧಾರ ಮಾಡಿದ್ನೋ ಇಲ್ವೋ, ಈ ಥರ ಯೋಚನೆಗಳು ಕೆಲವರಿಗೆ ಬರೋದಿದೆ. ಯಾವಾಗಲೂ ಹೀಗೆ ಅನ್ನುವಂತಹ ಒಂದು ವಿಷಯದಲ್ಲಿ ಪತಿ ಪತ್ನಿ ನಡುವೆಯೇ ಏನಾದರೂ ಭಿನ್ನಾಭಿಪ್ರಾಯಗಳು ಬರೋದ್ರಿಂದ ಈ ರೀತಿ ರೀಚೆಕ್ ರಿಲೇಷನ್ಶಿಪ್ಪಲ್ಲಿ ಮಾಡಿಕೊಳ್ಳುವಂತಹ ಒಂದು ಪ್ರಭಾವ ಇಲ್ಲಿ ಇರಲಿದೆ. ಅಂದರೆ ನಿಮ್ಮಲ್ಲಿ ಅಹಂ ಇಂದ ಆಗ್ಬೋದು, ನಿಮ್ಮ ಗೌರವಕ್ಕೆ ಆಗ್ಬೋದು, ಅಥವಾ ನಿಮ್ಮ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳಾಗ್ಬೋದು. ಈ ರೀತಿ ಏನಾಗುತ್ತೆ ಇಲ್ಲಿ ಕ್ಲ್ಯಾಶಸ್ ಆಗುತ್ತೆ. ಹಾಗಾಗಿ ಈ ಈಗೋ ಇಶ್ಯೂಸ್ ಏನಿರುತ್ತೆ ಇದನ್ನು ಪ್ರತಿಯೊಬ್ಬರು ಬಿಡಬೇಕು. ಸಂಬಂಧಗಳಲ್ಲಿ, ಮುಖ್ಯವಾದ ಸಂಬಂಧಗಳಲ್ಲಿ ಇದನ್ನು ಡೆವಲಪ್ ಮಾಡ್ಕೊಳ್ಬಾರ್ದು. ಯಾವಾಗಲೂ ಮುಖ್ಯ ಸಂಬಂಧಗಳಿಗೆ ತುಂಬ ವ್ಯಾಲ್ಯೂಸನ್ನು ನೀಡಿ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ, ಮ್ಯಾನೇಜ್ ಮಾಡಬೇಕಾಗತ್ತೆ. ಶುಕ್ರನ ಪ್ರಭಾವ ಹೀಗಿದೆ. ಮತ್ತು ಪಾರ್ಟ್ನರ್ಶಿಪ್ ಅಂತ ಬಂದಾಗ ಅಂದರೆ ವ್ಯವಹಾರದಲ್ಲಿ, ನಿಮ್ಮ ಉದ್ಯೋಗದಲ್ಲಿ ಆಗ್ಬೋದು, ಪಾರ್ಟ್ನರ್ಶಿಪ್ ವ್ಯವಹಾರವನ್ನು ಹೊಸದಾಗಿ ಆರಂಭಿಸುವವರಾಗಿದ್ದರೆ ಹೆಚ್ಚಾಗಿ ನಿಮ್ಮ ಒಂದು ಅಂದರೆ ಬ್ಯೂಟಿಗೆ ಮಹತ್ವವನ್ನು ನೀಡಿ ಅಥವಾ ಸುಂದರತೆಗೆ ಮಹತ್ವವನ್ನು ನೀಡಿ ಇಲ್ಲಿ ವ್ಯವಹಾರದಲ್ಲಿ ಮುಂದುವರಿಯುವಂತೆ ಸ್ವಲ್ಪ ಪ್ರಭಾವ ಇರುತ್ತೆ, ಶುಕ್ರನ ಪ್ರಭಾವ. ಹಾಗೆ ಆಗಬಾರ್ದು. ಏಕೆಂದರೆ ಆಕರ್ಷಣೆಗೆ ಒಳಗಾಗಿ ಈ ರೀತಿ ಆಗೋದ್ರಿಂದ ಮುಖ್ಯ ವ್ಯವಹಾರದ ವಿಷಯಗಳಲ್ಲಿ ಇರಬಹುದಾದಂತಹ ವಿಷಯಗಳು ಇಲ್ಲಿ ಮಹತ್ವವನ್ನು ಪಡೆದುಕೊಳ್ಳೋದಿಲ್ಲ. ಹಾಗಾಗಿ ಯಾವುದೇ ಒಂದು ಕೊಲಾಬ್ರೇಷನ್ ಮಾಡಿಕೊಳ್ಳುವಾಗ, ಪಾರ್ಟ್ನರ್ಶಿಪ್ ಬೆಳೆಸಿಕೊಳ್ಳುವಾಗ ಮತ್ತು ಮುಖ್ಯ ಪಾರ್ಟ್ನರ್ಶಿಪ್ ಈಗಾಗಲೇ ಆಗಿದ್ದರೂ ಇದರ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇದಕ್ಕೆಲ್ಲ ಒಳ್ಳೆ ಫಲವನ್ನು ಶುಕ್ರ ನೀಡುತ್ತಾರೆ. ಆದರೆ ಶುಕ್ರ ಬ್ಯೂಟಿ ಗ್ರಹ, ಆಕರ್ಷಣೆಯ ಗ್ರಹ. ಹಾಗಾಗಿ ಈ ರೀತಿ ವಿಷಯಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಇದರ ಬಗ್ಗೆ ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಮ್ಯಾನೇಜ್ ಮಾಡೋದ್ರಿಂದ ಯಾವ ಸಮಸ್ಯೆಗಳು ಆಗೋದಿಲ್ಲ ಮೇಷರಾಶಿಯವರಿಗೆ. ಲಾಭ ಸ್ಥಾನದಲ್ಲಿ ರಾಹು ಗ್ರಹದ ಸಂಚಾರ ಒಳ್ಳೆ ಫಲವನ್ನು ನೀಡುತ್ತೆ. ಶನಿ ಗ್ರಹ ಈ ಮಾಸದಲ್ಲಿ ವಕ್ರ ಸಂಚಾರವನ್ನು ತ್ಯಾಗ ಅಂದರೆ ಅಂದರೆ ನೇರ ಸಂಚಾರವನ್ನು ಈ ಮಾಸದಿಂದ ಆರಂಭಿಸ್ತಾರೆ. ವಕ್ರ ಸಂಚಾರ ಎಂಡಾಗಿ ನೇರ ಸಂಚಾರ ಪ್ರಾರಂಭ ಆಗಲಿದೆ. ಹಾಗಾಗಿ ಶನಿ ಸಾಡೆ ಸಾತಿ ಪ್ರಭಾವ ನಿಮಗೆ ಮೇಷರಾಶಿಯವರಿಗೆ ಇನ್ನೂ ಹೆಚ್ಚಾಗಲಿದೆ. ಈಗೇನು ಎರಡು ಮೂರು ನಾಲ್ಕು ತಿಂಗಳಿಂದ ಅದರ ಪ್ರಭಾವ ಸ್ವಲ್ಪ ಕಡಿಮೆ ಇರುತ್ತೆ, ಆದರೆ ಈಗ ಮತ್ತೆ ಅದು ಹೆಚ್ಚಾಗಿ ಮುಂದುವರಿಯುತ್ತೆ. ಭಾಗ್ಯಸ್ಥಾನಾಧಿಪತಿಯಾದಂತಹ, ವ್ಯಯಸ್ಥಾನಾಧಿಪತಿಯಾದಂತಹ ಗುರುಗ್ರಹ ಚತುರ್ಥ ಸ್ಥಾನವನ್ನು ಉಚ್ಚ ರಾಶಿ ಕಟಕ ರಾಶಿಯನ್ನು ಪ್ರವೇಶಿಸಿರೋದ್ರಿಂದ ಈ ಸ್ಥಾನದಲ್ಲಿ ಗೃಹ ಸಂಬಂಧಪಟ್ಟಂತಹ, ಮಾತೃ ಸಂಬಂಧಪಟ್ಟಂತಹ ವಿಷಯಗಳಿಗೆ ಒಳ್ಳೆ ಫಲ ದೊರೆಯಲಿದೆ. ಮನೆಯ ಆಸ್ತಿ, ಭೂಮಿ ಈ ವಿಷಯಗಳಲ್ಲಿ ಮುಖ್ಯ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ, ಒಳ್ಳೆ ಆಲೋಚನೆಗಳು ಬರುವುದಕ್ಕೆ, ಮನೆಯಲ್ಲಿ ಪುಣ್ಯ ಕಾರ್ಯಗಳು, ಶುಭ ಕಾರ್ಯಗಳ ಆಲೋಚನೆಗಳ ಆರಂಭ. ಉಚ್ಚ ಆಗಿ ಗುರುಗ್ರಹ ಚತುರ್ಥ ಸ್ಥಾನದಲ್ಲಿ ಸಂಚರಿಸುವುದರಿಂದ ಮಾತೃ ಸಹಕಾರ, ಮಾತೃ ಸಹಯೋಗ ಇದೆಲ್ಲದಕ್ಕೂ ಗುರುಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ ಆಸ್ತಿ, ಭೂಮಿ ಈ ವಿಷಯಕ್ಕೆ. ಆದರೆ ಈ ಗ್ರಹ ನೇರವಾಗಿ ಸಂಚಾರ ಮಾಡುವುದು ಕೆಲವೇ ದಿನಗಳು ಮಾತ್ರ. ಆನಂತರ ಈ ಗ್ರಹ ವಕ್ರ ಸಂಚಾರ ಪುನರ್ವಸು ನಕ್ಷತ್ರದಲ್ಲಿ ಆಗಿ ಮತ್ತೆ ಮಿಥುನ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ವಕ್ರ ಸಂಚಾರದಲ್ಲಿಯೂ ಹೆಚ್ಚು ಏನು ಈ ಗ್ರಹ ಅಶುಭವನ್ನು ನೀಡೋದಿಲ್ಲ. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಶಿ ಸಂಧಿಯಲ್ಲಿ ಗ್ರಹಗಳು ವಕ್ರ ಆಗಿ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡ್ತಾರೆ ಅನ್ನೋದನ್ನು ತಿಳಿಸಲಾಗುತ್ತೆ. ಹಾಗಾಗಿ ಗುರುಗ್ರಹದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇನ್ನು ಸೇವಾ ವೃತ್ತಿ ಅಂದರೆ ಸೇವಾ ಸೇವಾ ವೃತ್ತಿಯಲ್ಲಿ ಇರುವವರಿಗೆ, ಉದ್ಯೋಗಸ್ಥರಿಗೆ, ಒಬ್ಬರ ಒಬ್ಬರಿಗೆ ರಿಪೋರ್ಟ್ ಮಾಡಬೇಕಾದಂತಹ ಉದ್ಯೋಗದಲ್ಲಿ ನೀವಿದ್ದರೆ ನಿಮಗೆ ಈ ಮಾಸದಲ್ಲಿ ಕಷ್ಟವಾಗುತ್ತೆ. ಷಷ್ಠ ಸ್ಥಾನಾಧಿಪತಿ ಅಷ್ಟಮದಲ್ಲಿ ಬುಧಗ್ರಹ ಇರೋದ್ರಿಂದ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ, ಉನ್ನತ ಅಧಿಕಾರ ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಒಳ್ಳೆ ಅಥಾ ಅಥಾರಿಟಿಯಲ್ಲಿ ಇರುವಂತಹ ಅಥಾರಿಟಿ ಅಥಾರಿಟಿಯನ್ನು ಪಡೆದುಕೊಂಡಂತಹ ನೀಡುವಂತಹ ಸ್ಥಾನಗಳಲ್ಲಿ ನೀವು ಇದ್ದರೆ ನಿಮಗೆ ನಿಮಗೂ ಕಷ್ಟ ಆಗುತ್ತೆ. ಈ ಒಂದು ಮಾಸದಲ್ಲಿ ಸೂರ್ಯನೂ ನೀಚ ಆಗಿ ಸಂಚಾರ ಮಾಡ್ತಾ ಇದ್ದು, ನಿಮ್ಮ ರಾಶಾಧಿಪತಿಯು ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದ ಮುಖ್ಯ ಜವಾಬ್ದಾರಿಗಳನ್ನು ನಿಭಾಯಿಸುವುದಕ್ಕೆ ಕಷ್ಟ ಆಗುತ್ತೆ. ಗುಪ್ತ ಶತ್ರುಗಳ ಬಾಧೆ ಏನಾದರೂ ನಿಮಗೆ ಈ ಈ ಸಮಸ್ಯೆಗಳನ್ನು, ಅಡೆತಡೆಗಳನ್ನು ತರಬಹುದು. ಈ ರೀತಿ ಈ ಮಾಸದಲ್ಲಿ ಗ್ರಹಗಳು ನಿಮಗೆ ಫಲವನ್ನು ನೀಡ್ತವೆ. ವಿದ್ಯಾರ್ಥಿಗಳಿಗೆ ಪಂಚಮ ಸ್ಥಾನದಲ್ಲಿ ಕೇತು ಗ್ರಹ ಸಂಚಾರ, ಪಂಚಮಾಧಿಪತಿ ನೀಚ. ಪದವಿ ವಿದ್ಯಾರ್ಥಿಗಳಿಗೆ ಇಲ್ಲಿ ಈ ಗ್ರಹ ನೀಚ ಸಂಚಾರ ಆಗ್ತಾ ಇದ್ದು ಮತ್ತು ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದ ಸೂರ್ಯಗ್ರಹ ನಿಮ್ಮ ಮುಖ್ಯ ಎಕ್ಸಾಮ್ ಟೆಸ್ಟ್ ಏನಾದರೂ ಇದ್ದರೆ ಇವುಗಳಲ್ಲಿ ಸ್ವಲ್ಪ ಕಡಿಮೆ ಅಂಕಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾದಂತಹ ಎಕ್ಸಾಮ್ಗಳನ್ನು ನೀವು ತೆಗೆದುಕೊಳ್ಳುವುದು ಆಗಿದ್ದರೆ ಇವುಗಳಲ್ಲಿ ಹೆಚ್ಚು ಎಫರ್ಟ್ ಹಾಕಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಗೌರ್ಮೆಂಟ್ ಎಕ್ಸಾಮ್ಸ್ಗಳು ನಡೆಯುತ್ತೆ. ಈಗಾಗಲೇ ನವೆಂಬರ್ ಮಾಸದ ಎರಡನೇ ದಿನಾಂಕದಂದು ಲೆಕ್ಚರರ್ ಪೋಸ್ಟ್ಗೆ ಎಕ್ಸಾಮ್ಸ್ ನಡೀತಾ ಇದೆ. ಹಾಗಾಗಿ ನೋಡಿ, ಗೌರ್ಮೆಂಟ್ ವಿದ್ಯೆ ಅಂದರೆ ಎಕ್ಸಾಮ್ಸ್ಗೆ ಆಗ್ಬೋದು, ಇಂಥ ಎಲ್ಲ ವಿಷಯಗಳಿಗೆ, ಉದ್ಯೋಗಕ್ಕೆ ಆಗ್ಬೋದು, ಸೂರ್ಯಗ್ರಹ ಬಹಳ ಮುಖ್ಯ. ಈ ಗ್ರಹ ನೀಚ ಆಗಿ ಸಂಚಾರ ಮತ್ತು ನಿಮ್ಮ ರಾಶ್ಯಾಧಿಪತಿ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕಷ್ಟವಾಗತ್ತೆ ವಿದ್ಯಾರ್ಥಿಗಳಿಗೆ. ಒಳ್ಳೆಯ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ತೆಗೆದುಕೊಳ್ಳುವವರಿಗೆ ಸ್ವಲ್ಪ ಕಷ್ಟವಾಗುತ್ತೆ. ಹಾರ್ಡ್ ವರ್ಕ್ ಮಾಡಿ. ಸೂರ್ಯಗ್ರಹ ಅಷ್ಟಮದಲ್ಲಿ ನವೆಂಬರ್ ಮಾಸದ ಪೂರ್ಣ ಸಂಚಾರ ಮಾಡೋದ್ರಿಂದ, ನೀಚ ಸಂಚಾರ ಮಾಡೋದ್ರಿಂದ ತುಂಬ ಹಾರ್ಡ್ ವರ್ಕನ್ನು ಮಾಡಿ ಸರಿಯಾದಂತಹ ಒಂದು ಪ್ಲ್ಯಾನ್ ಮಾಡೋದ್ರಿಂದ ವಿದ್ಯಾರ್ಥಿಗಳು ಒಳ್ಳೆಯ ಒಂದು ರಿಸಲ್ಟನ್ನು ಪಡೆದುಕೊಳ್ಬಹುದು. ಈ ರೀತಿ ಈ ಮಾಸದಲ್ಲಿ ಗ್ರಹಗಳ ಫಲಗಳಿದೆ. ಇವುಗಳನ್ನು ತಿಳಿದುಕೊಂಡು ನೀವು ನಿಮ್ಮ ಮಾಸದ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಸಾಡೆಸಾತಿ ಪ್ರಭಾವ ಇರೋದ್ರಿಂದ ಪರಿಹಾರಗಳನ್ನು ಹೆಚ್ಚಾಗಿ ಮಾಡ್ಕೋಬೇಕು. ನಿಮ್ಮ ಕುಟುಂಬಗಳಲ್ಲಿ ಆಗ್ಬೋದು, ಇತರರಲ್ಲಿ ಆಗ್ಬೋದು, ನಿಮ್ಮ ಸಂಬಂಧಗಳನ್ನು ಸರಿಯಾಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಯಾವುದೇ ವಿಷಯಗಳಲ್ಲಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರಗಳನ್ನು ಮೇಷರಾಶಿಯವರು ತೆಗೆದುಕೊಳ್ಬೇಕಾಗತ್ತೆ. ಜೀವನ ಅನ್ನೋದೇ ಹೋರಾಟ ಇರುವಂತಹ ವಿಷಯ. ಹಾಗಾಗಿ ನಿಮ್ಮ ಜೀವನಕ್ಕೆ ಹೋರಾಟವನ್ನು ಮಾಡಬೇಕಾಗತ್ತೆ. ಅಂದರೆ ಸಾಡೆ ಸಾತಿ ನಡಿಬೋದು ಅಥವಾ ಇತರ ಗ್ರಹಗಳು ಹೇಗೆ ಫಲಗಳನ್ನು ನೀಡ್ಬೋದು, ಒಳ್ಳೆಯದೇ ನೀಡ್ಬೋದು, ಕೆಟ್ಟದೇ ನೀಡ್ಬೋದು. ಆದರೆ ಜೀವನದಲ್ಲಿ ನಾವು ಸಕ್ಸಸ್ಸನ್ನು ಪಡೆದುಕೊಳ್ಳೇಬೇಕಾಗತ್ತೆ. ದಿನ ದಿನವೂ ಪ್ರಯತ್ನವನ್ನು ಪಡಲೇಬೇಕಾಗತ್ತೆ. ನೋಡಿ, ಯಾವುದೇ ಒಂದು ವಿಷಯದಲ್ಲಿ ಆಗ್ಬೋದು, ನಿತ್ಯ ನಡೆಯುವಂತಹ ಪ್ರಕೃತಿಯಲ್ಲಿ ನಡೆಯುವ ವಿಷಯ ಆಗ್ಬೋದು, ಯಾವುದು ನಿಲ್ಲೋದಿಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನಗಳು ನಿಲ್ಲಬಾರ್ದು. ಹಾರ್ಡ್ ವರ್ಕ್ ಮಾಡಿ, ಒಳ್ಳೆಯ ಆಲೋಚನೆಗಳನ್ನು ಮಾಡಿ, ಗುರು ಹಿರಿಯರ ಆಶೀರ್ವಾದ ಮತ್ತು ಒಳ್ಳೆಯವರ ಸಲಹೆಗಳನ್ನು ಪಡೆದುಕೊಂಡು ಜೀವನದಲ್ಲಿ ಬಹಳ ಒಂದು ಸಕ್ಸಸ್ ಪಡೆದುಕೊಳ್ಳುವಂಥ ಮಾರ್ಗದಲ್ಲಿ ನೀವಿರಬೇಕಾಗತ್ತೆ. ಮೇಷರಾಶಿಯವರು ಶನಿಗ್ರಹಕ್ಕೆ ಪರಿಹಾರವನ್ನು ಮಾಡಿಕೊಳ್ಬೇಕಾಗತ್ತೆ. ಹನುಮಾನ್ ಚಾಲೀಸ ಪಠನೆ ಮಾಡುವುದು, ಕಾಗೆಗಳಿಗೆ ಆಹಾರವನ್ನು ನೀಡುವುದು, ಇತರರಿಗೆ ನಿರ್ಗತಿಕರಿಗೆ ದಾನ ಧರ್ಮವನ್ನು ಮಾಡುವುದು, ನಿತ್ಯಲೂ ಪಠನೆ ಮಾಡಬಹುದಾದಂತಹ ಮಂತ್ರಗಳನ್ನು ಪಠನೆ ಮಾಡುವುದು, ಮುಖ್ಯವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದು, ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಪಠನೆ ಮಾಡುವುದು. ಏನಾಗುತ್ತೆ, ಸೃಷ್ಟಿಯ ಪಾಲನೆ ಮಾಡುವವರು, ಸೃಷ್ಟಿಯ ರಕ್ಷಣೆ ಮಾಡುವವರ ಅನುಗ್ರಹ ನಿಮ್ಮನ್ನು ಸಂಪೂರ್ಣವಾಗಿ ರಕ್ಷಿಸುತ್ತೆ. ಹಾಗಾಗಿ ಪರಿಹಾರಗಳನ್ನು ಮಾಡಿ ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.